ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಕರ್ಕಾಟಕ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ನೀವು ಅಂತರಾತ್ಮದ ಕೆಲವು ವಿಚಾರಗಳನ್ನು ಹೆಚ್ಚು ಗಮನ ಕೊಡಬೇಕಾಗತ್ತೆ. ಅಂದರೆ ಕೆಲವೊಂದು ವಿಚಾರಗಳನ್ನು ಅಂತರಾತ್ಮದ ಮೂಲಕವೇ ನೀವು ಹೆಚ್ಚು ಆಲೋಚನೆಗಳನ್ನು ಮಾಡಿ ನೀವು ನಿರ್ಧಾರಗಳನ್ನು ಮಾಡಬೇಕಾಗತ್ತೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಸೀಕ್ರೆಟ್ಸ್ ಅನ್ನೋದು ಇರುತ್ತೆ. ಅದು ಯಾರೂ ಕೂಡ ನಿಮಗೆ ಹೇಳ್ತಾ ಇರಲ್ಲ. ಆದರೆ ನಿಮಗೇನೋ ಒಂದು ಡೌಟ್ ಅನ್ನೋದು ಅಕ್ಟೋಬರ್ ಮಂತಿನಲ್ಲಿ ನಿಮಗೆ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮಗೆ ಏನು ಅನಿಸುತ್ತೋ ಅದರ ಕಡೆಗೆ ಗಮನವನ್ನು ಕೊಡಿ. ಅಂತರಾತ್ಮವೇ ಕೆಲವೊಂದು ವಿಚಾರಗಳ ಕ್ಲಾರಿಟಿಗಳನ್ನು ಕೊಡ್ತಾ ಇರುತ್ತೆ. ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಮತ್ತೆ ಕರ್ಕಾಟಕ ರಾಶಿಯವರು ತುಂಬಾ ಹೆಚ್ಚು ಹಾರ್ಡ್ ವರ್ಕ್ಗಳನ್ನು ನೀವು ಅಕ್ಟೋಬರ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಸಾಮರ್ಥ್ಯ ಎಷ್ಟಿದೆಯೋ ಅದೆಲ್ಲವನ್ನ ಕೂಡ ಉಪಯೋಗಿಸ್ಕೊಂಡು ನನ್ನ ಕಮಿಟ್ಮೆಂಟಿನ ಕಡೆಗೆ ನಾನು ಹೆಚ್ಚು ಫೋಕಸ್ ಅನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಹಾರ್ಡ್ ವರ್ಕ್ಗಳನ್ನು ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫೈನಾನ್ಷಿಯಲ್ ವಿಚಾರದಲ್ಲಿಯೂ ಕೂಡ ಹೊಸ ಹೊಸ ಫೈನಾನ್ಷಿಯಲ್ ಮ್ಯಾಟರ್ಗಳಿಗೆ ಸಂಬಂಧಿಸಿದಂತೆ ಇರ್ಬೋದು, ಕೆರಿಯರ್ಗೆ ಸಂಬಂಧಿಸಿದಂತೆ ಇರ್ಬೋದು, ಆಪರ್ಚುನಿಟೀಸ್ಗಳು ಸಿಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಹಣಕಾಸಿನ ವ್ಯವಸ್ಥೆಗಳಲ್ಲಿಯೂ ಕೂಡ ಅಬಂಡೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕರ್ಕಾಟಕ ರಾಶಿಯವರಿಗೆ ಕೆಲವೊಬ್ಬರಿಗೆ ಹೊಸ ಕೆಲವೊಂದು ರೀತಿಯ ಉದ್ಯೋಗಗಳು ಸಿಗುವಂತಹ ಸಾಧ್ಯತೆಗಳಿದೆ. ಅಥವಾ ಕೆಲವೊಬ್ಬರಿಗೆ ನೀವು ಹೊಸದಾದಂತಹ ಬಿಸ್ನೆಸ್ ಅನ್ನ ಶುರು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೊಸ ಹೊಸ ಐಡಿಯಾಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಮೆಂಟಲ್ ಕ್ಲಾರಿಟಿಗೆ ಬರ್ತೀರಾ. ನಿಮಗೆ ಏನು ಸರಿ ಅನ್ಸುತ್ತೋ ಆ ಕೆಲಸಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದ್ರ ಮೂಲಕ ಹೊಸ ಬಿಗಿನಿಂಗ್ಸ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಕೆಲಸಗಳನ್ನ ಮಾಡಿದ್ರು ಕೂಡ ರೈಟ್ ಡಿಸಿಷನ್ಸ್ ಅನ್ನುವಂತಹ ರೀತಿಯಲ್ಲಿಯೇ ಆಲೋಚನೆಗಳನ್ನ ಮಾಡಿ ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಪ್ರೀತಿಯ ವಿಚಾರಕ್ಕೆ ಬಂದಾಗ ಒಂದು ಸಾಮರಸ್ಯ ಅನ್ನೋದು ಇರುತ್ತೆ. ಮತ್ತೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಒಂದು ರೀತಿಯ ಫೀಲಿಂಗ್ಗಳ ಶೇರಿಂಗ್ಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಕಮ್ಯುನಿಕೇಶನ್ ಶೇರಿಂಗ್ಗಳಿರ್ಬೋದು, ಅದನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಒಂದು ಸ್ಟ್ರಾಂಗ್ ಬಾಂಡೇಜ್ ಅಲ್ಲಿ ಪ್ರೀತಿಯೂ ಕೂಡ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಮತ್ತೆ ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಧೈರ್ಯದಿಂದ ನಿಮ್ಮ ಸ್ಟ್ರೆಂತ್ ಅನ್ನ ಯೂಸ್ ಮಾಡಿಕೊಂಡು ನೀವು ಕೆಲಸಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಮತ್ತೆ ಅಕ್ಟೋಬರ್ ಮಂತಿನಲ್ಲಿ ನೀವು ಕೆಲವೊಂದು ವಿಚಾರಗಳಲ್ಲಿ ಕನ್ಫರ್ಮೇಶನ್ಸ್ಗಳು ಸಿಗಬೇಕು, ನನಗೆ ಅನ್ನಿಸ್ತಾ ಇರೋದು ಕರೆಕ್ಟಾ, ಅದರ ಕನ್ಫರ್ಮೇಶನ್ಸ್ ಗೊತ್ತಾಗತ್ತಾ ನನಗೆ ಅನ್ನೋದಾದ್ರೆ ಖಂಡಿತವಾಗಿಯೂ ನೀವು ಏಂಜಲ್ ನಂಬರ್ ನಿಮಗೆ 1111 ಕನ್ಫರ್ಮೇಶನ್ ಕಾರ್ಡ್ ಬಂದಿರೋದ್ರಿಂದ ನೀವು 11 ಗಂಟೆ 11 ನಿಮಿಷದಲ್ಲಿ ಮಾಡುವಂತಹ ಪ್ರೇಯರಿಂದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳ ಕನ್ಫರ್ಮೇಶನ್ಸ್ಗಳು ಬರುವಂತಹ ಸಾಧ್ಯತೆಗಳಿದೆ. ಯಾವುದೇ ವಿಚಾರವನ್ನ ನೀವು ಪ್ರೇಯನ್ನ ಮಾಡಿದ್ರು ಕೂಡ 1111 ಅಲ್ಲಿ ಪ್ರೇಯನ್ನ ಮಾಡಿದ್ರು ಕೂಡ ಅದರಲ್ಲಿ ಒಂದು ರೀತಿಯ ಪವರ್ ಇರುವುದರಿಂದ ನೀವು 1111 ಪ್ರೇಯರನ್ನು ಮಾಡೋದ್ರ ಮೂಲಕ 11 ಗಂಟೆ 11 ನಿಮಿಷದಲ್ಲಿ ಪ್ರೇಯರ್ನ ಮಾಡೋದ್ರಿಂದ ಕೂಡ ಕೆಲವೊಂದು ವಿಚಾರಗಳ ಮಾಹಿತಿಗಳು ಅಥವಾ ಕನ್ಫರ್ಮೇಶನ್ಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ. ಸಮಾಧಾನಕರವಾದಂತಹ ರೀತಿಯಲ್ಲಿ ಬಹಳಷ್ಟು ಆಲೋಚನೆಯನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.